Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೆರೆಮೀಯನ ಪ್ರವಾದನೆಯ ಗ್ರಂಥ 20ನೆಯ ಅಧ್ಯಾಯ 11ನೆಯ ವಚನದಲ್ಲಿ, ಯೆಹೋವನಾದರೂ ಭಯಂಕರ ಶೂರನಾಗಿ ನನ್ನ ಸಂಗಡ ಇದ್ದಾನೆ, ಅದಾದ್ದರಿಂದ ನನ್ನ ಹಿಂಸಕರು ಗೆಲ್ಲದೆ ಮುಗ್ಗರಿಸುವರು. ತಮ್ಮ ಇಷ್ಟಾರ್ಥವು ನೆರವೇರದ ಕಾರಣ ದೊಡ್ಡ ನಾಚಿಕೆಗೆ ಈಡಾಗುವರು. ಆಮೇನ್. ಹೌದು ಪ್ರಿಯ ದೇವ ಜನರೇ, ನಿಮ್ಮ ದೇವರಾದ ಯೆಹೋವನೇ ನಿಮ್ಮ ಸಂಗಡ ಇದ್ದಾನೆ. ನೀವು ಯಾರಿಗೆ ಭಯಪಡಬೇಡಿರಿ, ಯಾವುದಕ್ಕೂ ಅಂಜಬೇಡಿರಿ. ಏಕೆಂದರೆ ನಿಮ್ಮನ್ನು ಶೋಧಿಸಲು ಬರುವ ಆ ಸೈತಾನನು ದಾರಿಯಲ್ಲೇ ಮುಗ್ಗರಿಸಿ ಬೀಳುವನು. ನಿಮಗೆ ಅನೇಕ ಸಂಕಟಗಳನ್ನು ಉಂಟು ಮಾಡಿ ನಾನಾ ವಿಧವಾದ ಕಷ್ಟಗಳಿಗೆ ಗುರಿಪಡಿಸಬೇಕೆಂಬ ಇಷ್ಟಾರ್ಥವು ನೆರವೇರದ ಕಾರಣ ಅವನು ದೊಡ್ಡ ನಾಚಿಕೆಗೆ ಈಡಾಗುವನು. ಆಮೇನ್. ಹೌದು ಪ್ರಿಯ ಸಹೋದರರೇ, ಯೆಹೋವನು ನಮಗೆ ಬೆಳಕು ರಕ್ಷಕನೂ ಆಗಿದ್ದಾನೆ. ನಾವು ಯಾರಿಗೆ ಭಯಪಡದೆ ಮುಂದಕ್ಕೆ ಸಾಗೋಣ. ಏಕೆಂದರೆ ನಮ್ಮನ್ನು ಪ್ರತಿ ದಿನವೂ ಕಾಯುವುದು ಯೆಹೋವೇ. ನಮ್ಮ ಕುಟುಂಬವನ್ನು ಪೋಷಿಸುವುದು ಆತನೇ. ನಮ್ಮಲ್ಲಿ ಬಲವಿಲ್ಲದಿರುವಾಗ ನಮಗೆ ಬಲವಾಗಿ ನಿಂತಿರುವುದು ಆತನೇ. ನಾವು ಸೋತು ಹೋದ ಸಮಯದಲ್ಲಿ ನಮ್ಮ ಜೊತೆಯಲ್ಲೇ ಇದ್ದು ನಮಗೆ ಜಯವನ್ನು ಕೊಡುವವನು ಆತನೇ. ಆತನಿಗಾಗಿ ನಾವು ಕೃತಜ್ಞತಾ ಸ್ತುತಿಯನ್ನು ಮಾಡೋಣ, ಆತನನ್ನೇ ಕೀರ್ತಿಸೋಣ, ಉತ್ಸಾಹಧ್ವನಿಯೊಡನೆ ಸ್ತುತಿ ಸ್ತೋತ್ರವನ್ನು ಹೇಳೋಣ. ಏಕೆಂದರೆ ಆತನು ಒಳ್ಳೆಯವನು, ತನ್ನ ಭಕ್ತರ ಹೆಜ್ಜೆಗಳನ್ನು ಕಾಯುವವನು ಆತನೇ. ಆಮೇನ್. ದೇವರು ನೀವು ಹೋಗುವಾಗಲೂ ಬರುವಾಗಲೂ ಪ್ರತಿ ಒಂದು ಹೆಜ್ಜೆಯಲ್ಲಿಯೂ ಜಯವನ್ನು ಕೊಟ್ಟು ಕಾದು ಕಾಪಾಡಲಿ. ಆಮೇನ್.
ನಂದೇವರೇ, ನನ್ನೇಸುವೇ, ಇಹಲೋಕದಲ್ಲಿ ನನಗೆ ನೀನಪ್ಪ. ನಂದೇವರೇ, ನನ್ನೇಸುವೇ, ಇಹಲೋಕದಲ್ಲಿ ನನಗೆ ನೀನಪ್ಪ. ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ.